ಹಿಂದಿನ ಭಾಗದಲ್ಲಿ ಚಿಕ್ಕ ವಯಸ್ಸಲ್ಲೇ ಪ್ರೀತಿ ಮಾಡಿ ಮದುವೆ ಆಗಿರೋ ಸನ್ನಿಧಿ ಮತ್ತೆ ಕಾರ್ತಿಕ್ ಜೀವನ ಮೊದಮೊದಲು ಎಲ್ಲಾನು ಚೆನ್ನಾಗೇ ಇರತ್ತೆ. ಆದ್ರೆ ದಿನ ಕಳೆದ ಹಾಗೂ ಇಬ್ರು ನಡುವೆ ಮನಸ್ತಾಪಗಳು ಹೆಚ್ಚಾಗಿ ಕೊನೆಗೂ ದೂರ ದೂರ ಆಗ್ಬೇಕು ಅನ್ನೋ ನಿರ್ಧಾರ ಮಾಡ್ತಾರೆ. ಹಾಗಾದ್ರೆ ದೂರ ದೂರ ಆಗಿರೋ ಈ ಜೋಡಿಗಳ ಕತೆ ಮುಂದೆ ಏನಾಗುತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ಅಯ್ಯೋ, ಇದೇನ್ ಮಗ್ಳೆ, ಬೆಳಗ್ಗೆ ಬೆಳಗ್ಗೆನೆ ಲಗೇಜ್ ಎಲ್ಲ ತಗೊಂಡ್ ಬಂದಿದ್ಯಾ? ಯಾಕೆ ಯಾಕೆ ಅಳಿಯಂದ್ರು ಎಲ್ಲೋ ಕಾಣಿಸ್ತಾ ಇಲ್ಲ, ನೀನ್ ಒಬ್ಳೆ ಬಂದ್ಯಾ? ಮಗಳು ದಿಢೀರಂತ ಬೆಳಗ್ಗೆ ಬೆಳಗ್ಗೆನೆ ಲಗೇಜ್ ಸಮೇತ ತವ್ರ ಮನೆಗೆ ಒಬ್ಳೆ ಬಂದಿರೋದ್ ನೋಡಿ ತಂದೆ ತಾಯಿ ಇಬ್ರಿಗೂ ಅನುಮಾನ ಶುರುವಾಗತ್ತೆ. ಹಾಗಾಗಿ ಅವರು ಕೂಡ ಅವಳ ಹತ್ರ ಕೇಳ್ತಾರೆ. ಸನ್ನಿಧಿ ನಡೆದಿರೋ ಎಲ್ಲ ವಿಷಯನೂ ಹೇಳ್ಕೊತಾಳೆ. ತಾನು ಇನ್ಮೇಲೆ ಅಲ್ಲಿಗೆ ಹೋಗಲ್ಲ, ಮನೆ ಬಿಟ್ಟು ಬಂದಿದ್ದೀನಿ ಅಂತಾನು ಹೇಳ್ತಾಳೆ. ಏನು ಏನ್ ಹೇಳ್ತಾ ಇದೀಯ ನೀನು? ಅವರಿಬ್ರು ತಾಯಿ ಮಗ ನಿನ್ಗಷ್ಟೆಲ್ಲ ಟಾರ್ಚರ್ ಕೊಟ್ರ? ಏನೋ ನಮಗಿಂತ ಅಂತಸ್ತಲ್ಲಿ ಐಶ್ವರ್ಯದಲ್ಲಿ ಸ್ವಲ್ಪ ಜಾಸ್ತಿನೇ ಇದ್ದಾರೆ ಅಂತ ನಮ್ಮ ಮಗಳನ್ನ ಅವ್ರ ಮನೆ ಸೊಸೆ ಮಾಡ್ಕೊಟ್ರೆ ಅವರು ನಿನ್ನನ್ನ ಹೀಗೆಲ್ಲ ನಡ್ಸ್ಕೊಂಡ್ರ? ನೀನ್ ಒಳ್ಳೆ ಕೆಲ್ಸನೇ ಮಾಡಿದ್ಯಾ, ಆ ಗಂಡನ್ನ ಬಿಟ್ ಬಂದು ಒಳ್ಳೆ ಕೆಲ್ಸ ಮಾಡಿದ್ಯಾ, ಒಳ್ಳೆ ನಿರ್ಧಾರನೇ ತಗೊಂಡಿದ್ಯಾ.
ಹೌದು ಮಗ್ಳೆ, ನೀನ್ ಸರಿಯಾಗೇ ಮಾಡಿದ್ಯಾ. ಏನೋ ನೀನ್ ಪ್ರೀತಿಸ್ತಿರೋ ಹುಡ್ಗನ್ ಜೊತೆ ಮದುವೆ ಮಾಡ್ಕೊಟ್ರೆ ನೀನ್ ಖುಷಿಯಾಗಿರ್ತೀಯಲ್ಲ ಅನ್ನೋ ಒಂದೇ ಕಾರಣಕ್ಕೆ ನಾವು ಈ ಮದ್ವೆಗೆ ಒಪ್ಪಿಗೆ ಕೊಟ್ಟಿದ್ದು. ಆದ್ರೆ ಇವಾಗ ನೀನೇ ಅಲ್ಲಿ ಖುಷಿಯಾಗಿಲ್ಲ ಅಂದ್ರೆ ನೀನ್ ಯಾವುದೇ ಕಾರಣಕ್ಕೂ ಅಲ್ಲಿ ಇರೋದೇ ಬೇಡ. ನೀನ್ ಮನೆ ಬಿಟ್ಟು ಬಂದು ಒಳ್ಳೆ ಕೆಲಸ ಮಾಡಿದ್ಯಾ. ನಿನ್ನಪ್ಪ ಅಮ್ಮಂಗೆ ನಿನ್ನನ್ ಸಾಕೋದೇನ್ ಕಷ್ಟ ಆಗಲ್ಲ ನೋಡು. ಇನ್ಮೇಲೆ ಅವ್ನ್ ನಿನ್ ಹತ್ರ ಕ್ಷಮೆ ಕೇಳೋದಕ್ ಬಂದ್ರೂ ನೀನ್ ಕ್ಷಮಿಸ್ಬೇಡ, ಅವ್ನ್ ಮುಖಾನು ನೀನ್ ನೋಡ್ಬೇಡ, ಅವನಿಂದ ದೂರನೇ ಇರು. ಇಷ್ಟೆಲ್ಲ ನಿನಗೆ ಅವಮಾನ ಮಾಡಿದಾನೆ, ನಿನ್ ಮನ್ಸಿಗೆ ನೋವು ಮಾಡಿದಾನೆ ಅಂದ್ರೆ ಅವನು ನಿನಗ್ ಸೆಟ್ ಆಗೋದೇ ಇಲ್ಲ, ಅರ್ಥ ಮಾಡ್ಕೊ.
ಹೌದಪ್ಪ, ಮೊದ್ಲೆಲ್ಲ ನೀವಿಬ್ರು ಅಷ್ಟೆಲ್ಲ ಹೇಳಿದ್ರಿ, ಇಷ್ಟ್ ಬೇಗ ಮದ್ವೆ ಬೇಡ, ಅವ್ನ್ ನಿನಗ್ ಸೆಟ್ ಆಗಲ್ಲ ಅಂತ. ಆದ್ರೆ ನನ್ ಪ್ರೀತಿಗ್ ಬೆಲೆ ಕೊಟ್ಟು ನೀವ್ ಒಪ್ಕೊಂಡು ಮದ್ವೆ ಮಾಡಿದ್ದಕ್ಕೂ ವ್ಯಾಲ್ಯೂ ಇಲ್ದಿರೋ ಹಾಗೆ ಅವರಿಬ್ರು ತಾಯಿ ಮಗ ನನ್ ಜೊತೆ ನಡ್ಕೊಂಡ್ರು. ಇನ್ ಯಾವತ್ತು ನಾನ್ ಮಾತ್ರ ಅವನನ್ನ ನನ್ ಲೈಫಿಗೆ ಸೇರ್ಸೋದೇ ಇಲ್ಲ. ಇದೇ ಲಾಸ್ಟು. ನಾನು ಎಷ್ಟ್ ಕೆಟ್ಟ ನಿರ್ಧಾರ ಮಾಡಿದ್ದೆ ಅನ್ನೋದನ್ನ ಲೈಫ್ ಲಾಂಗ್ ನೆನ್ಪಿಟ್ಕೊಳ್ತೀನಿ. ಇನ್ ಯಾವತ್ತು ಆ ಹೊಸ್ಲು ತೊಡಿಯಲ್ಲ ನಾನು. ಅಮ್ಮ, ನಾಳೆನೆ ಒಬ್ಬ ಒಳ್ಳೆ ಲಾಯರ್ ನೋಡಿ ಡಿವೋರ್ಸ್ ನೋಟಿಸ್ ಅಪ್ಲೈ ಮಾಡ್ಬೇಕು. ಆದಷ್ಟು ಬೇಗ ಅವನಿಂದ ಬಿಡುಗಡೆ ಸಿಕ್ಕರೆ ಸಾಕು ನನ್ಗೆ. ಮಗಳು ಗಂಡ ಬೇಡ, ಗಂಡನ್ ಮನೆ ಬೇಡ ಅಂತ ಎಲ್ಲಾನು ಬಿಟ್ಟು ತವ್ರ ಮನೆಗೆ ಬಂದಿದ್ದಾಳೆ. ಅವಳಿಗೆ ಬುದ್ಧಿ ಹೇಳಿ ವಾಪಸ್ ಕಳ್ಸೋದ್ ಬಿಟ್ಟು ಅವಳು ಹೇಳ್ದಾಗೇನೆ ಧನ್ರಾಜ್ ಮತ್ತೆ ರೇವತಿ ಕೂಡ ಕುಣಿತಾ ಇದ್ದಾರೆ. ಮಗಳು ಮಾಡಿದ್ದೇ ಸರಿ ಅಂತ ಡಿವೋರ್ಸ್ ಕೂಡ ಅಪ್ಲೈ ಮಾಡೋದಕ್ಕೆ ಸೈ ಅಂತಿದ್ದಾರೆ. ಮಗ್ನೆ, ಹೋದ್ರೆ ಹೋಗ್ಲಿ ಬಿಡು, ಏನೋ ನೀನ್ ಪ್ರೀತಿ ಮಾಡಿದ್ಯಲ್ಲ ಅನ್ನೋ ಒಂದೇ ಕಾರಣಕ್ಕೆ ಅವ್ರ ಮನೇಲಿ ಏನೋ ಸ್ಥಿತಿಗತಿ ಇಲ್ದೇ ಇದ್ರೂನು ನಾನು ಒಪ್ಕೊಂಡು ಈ ಮನೆ ಸೊಸೆ ಮಾಡ್ಕೊಂಡಿದ್ದೆ. ಆದ್ರೆ ಅವಳ ಹಣೆ ಬರಕ್ಕೆ ಈ ಮನೆ ಸೊಸೆ ಆಗಿರೋ ಯೋಗ್ಯತೆ ಇಲ್ಲ ಕಣೋ. ಅದಕ್ಕೇನೆ ಹೀಗೆ ಜಗಳ ಆಡ್ಕೊಂಡು ನಾವು ಬೇಡ ಅಂತ ದೂರ ಹೋಗಿದ್ದಾಳೆ. ಒಳ್ಳೇದಾಯ್ತು, ನಿನ್ಗೆ ಬೇರೆ ಒಂದ್ ಒಳ್ಳೆ ಹುಡ್ಗಿನ ನೋಡಿ, ನಮ್ಮ ಅಂತಸ್ತಿಗೆ ಸರಿ ಹೋಗೋ ಹುಡ್ಗಿನ ನೋಡಿ ಮದುವೆ ಮಾಡ್ತೀನಿ, ನೀನೇನ್ ಚಿಂತೆ ಮಾಡ್ಬೇಡ.
ನೋಡು ಮಗ್ನೆ, ಆದಷ್ಟು ಬೇಗ ಅವಳಿಗೊಂದು ಡಿವೋರ್ಸ್ ನೋಟಿಸ್ ಕಳ್ಸು. ಇಬ್ರದ್ದು ಡಿವೋರ್ಸ್ ಆದ್ರೆ ನಾನೊಂದ್ ಒಳ್ಳೆ ಹುಡುಗಿನ ಹುಡುಕಿ ನಿನ್ ಜೊತೆ ಮದ್ವೆ ಮಾಡೋದಕ್ಕೂ ಈಸಿ ಆಗತ್ತೆ. ಇಲ್ಲಾಂದ್ರೆ ಆಮೇಲೆ ಇವಳು ದುಡ್ಡಿನ ಆಸೆಗೆ ಮತ್ತೆ ಬಂದ್ರೆ, ಅದಕ್ಕೆ ಹೇಳ್ತಾ ಇದೀನಿ, ಅವಳು ಈ ಮನೆಗೆ ಸೆಟ್ ಆಗೋದೇ ಇಲ್ಲ ಕಣೋ. ನಿನ್ಗೆ ಹೇಳಿದ್ರೆ ನನ್ ಮಾತ್ ಎಲ್ಲಿ ಕೇಳ್ದೆ, ಪ್ರೀತಿ ಪ್ರೀತಿ ಅಂತ ಹೇಳಿ ಆ ಹುಡುಗಿನ ಮದ್ವೆ ಆದೆ. ನೋಡು ಎಷ್ಟೆಲ್ಲ ಮಾಡಿದ್ಲು, ನನಗೆ ನಿನಗೆ ಸ್ವಲ್ಪನಾದ್ರೂ ಗೌರವ ಕೊಟ್ಲೇನೋ. ನೋಡು, ಬೇಗ ಆದಷ್ಟು ಬೇಗ ನಾನು ಹೇಳಿದ ಕೆಲಸ ಮಾಡ್ಬಿಡು. ಆ ಮನೇಲಿ ಮಗಳ ನಿರ್ಧಾರ ಹೇಗೆ ಸರಿ ಅಂತ ಇಬ್ರು ಸಪೋರ್ಟ್ ಮಾಡ್ತಿದಾರೋ ಹಾಗೆ ಗಾಯತ್ರಿ ಕೂಡ ತನ್ನ ಮಗನ ನಿರ್ಧಾರನೇ ಸರಿ ಅಂತ ಮಗನಿಗೆ ಸಪೋರ್ಟ್ ಮಾಡ್ತಾಳೆ. ಹಾಗೆ ಸೊಸೆ ಮನೆಯಿಂದ ಹೋಗಿದ್ದಾಳೆ ಅನ್ನೋ ಯಾವ ಚಿಂತೆನೂ ಇಲ್ಲದೆ ಮಗನಿಗೆ ಡಿವೋರ್ಸ್ ಕೊಡೋದಕ್ಕೆ ಇವಳೆ ಅಪ್ರೋಚ್ ಮಾಡ್ತಾಳೆ. ಪ್ರೀತಿ ಮಾಡಿ ಎರಡೂ ಕುಟುಂಬಗಳನ್ನ ಒಪ್ಸಿ ಮದ್ವೆ ಆಗಿರೋ ಸನ್ನಿಧಿ ಮತ್ತೆ ಕಾರ್ತಿಕ್ಗೆ ಕೊನೆಗೂ ಕಾನೂನುಬದ್ಧವಾಗಿ ವಿಚ್ಛೇದನ ಸಿಗತ್ತೆ. ಹೀಗೆ ಸ್ವಲ್ಪ ಸಮಯ ಕಳೆಯತ್ತೆ. ಮಗಳೇ, ಅದೇನ್ ಗೊತ್ತೇನೆ, ನಮ್ ಪಕ್ಕದೂರಿನ ಸಾಹುಕಾರರಿದಾರಲ್ಲ, ಅವ್ರ ಮಗನ್ಗೆ ನೀನ್ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗಿದ್ಯಂತೆ ಕಣೆ. ಮೊನ್ನೆ ಮದ್ವೆನಲ್ಲಿ ನೋಡಿದ್ನಂತೆ. ಮದ್ವೆ ಆದ್ರೆ ನಾನು ಅವಳನ್ನೇ ಆಗೋದು, ಅವಳನ್ನ ಬಿಟ್ರೆ ಬೇರೆ ಯಾರನ್ನೂ ಆಗಲ್ಲ ಅಂತ ಸಾಹುಕಾರರ ಮಗ ಪಟ್ಟು ಹಿಡ್ದು ಕೂತಿದಾನಂತೆ. ಹಾಗಾಗಿನೇ ನಿನ್ನನ್ನ ನಮ್ಮನೆ ಸೊಸೆ ಮಾಡ್ಕೋಬೇಕು ಅನ್ಕೊಂಡಿದೀವಿ, ನಿಮ್ ಒಪ್ಗೆ ಹೇಳಿ ಅಂತ ಸಾಹುಕಾರರು ನಿಮ್ಮ ಅಪ್ಪಂಗೆ ಫೋನ್ ಮಾಡಿದ್ರು ಕಣೆ. ನನಗಂತೂ ಆ ವಿಷಯ ಕೇಳಿ ಎಷ್ಟು ಖುಷಿ ಆಯ್ತು ಗೊತ್ತಾ? ನನ್ನ ಮಗಳ ಜೀವನ ಇವಾಗ್ಲಾದ್ರೂ ಸಂತೋಷವಾಗಿರುತ್ತಲ್ಲ ಅಂತ ತುಂಬಾ ಖುಷಿ ಆಯ್ತು ಕಣೆ. ನೀನು ಈ ಮದ್ವೆಗೆ ಒಪ್ಕೋತೀಯ ತಾನೆ? ಏನು ಮದ್ವೆನಾ? ಇಲ್ಲಮ್ಮ, ನನಗಿಷ್ಟ ಇಲ್ಲ. ಇವಾಗ ತಾನೇ ನನ್ ಮದ್ವೆ ಅನ್ನೋ ಬಂಧನದಿಂದ ಹೊರಗೆ ಬಂದಿದ್ದೀನಿ. ನೋಡಮ್ಮ, ನಾನು ಮೊದಲೇ ನಿಮ್ಮ ಮಾತು ಕೇಳಬೇಕಿತ್ತು, ಆದ್ರೆ ಅವಾಗ ಕೇಳಲಿಲ್ಲ. ಆದ್ರೆ ಇವಾಗ ನನಗೆ ಓದ್ಬೇಕು ಅನ್ನಿಸ್ತಿದೆ. ನಾನು ಓದ್ಬೇಕು ಅನ್ಕೊಂಡಿದೀನಿ. ಈ ಮದ್ವೆ ಜಂಜಾಟ ಇದು ಯಾವುದು ಬೇಡಮ್ಮ. ಆ ಹುಡ್ಗಂಗೆ ಬೇರೆ ಯಾರನ್ನಾರು ನೋಡ್ಕೊಳ್ಳೋದಕ್ಕೆ ಹೇಳು. ದಯವಿಟ್ಟು ನಾನು ಓದ್ಬೇಕು ಅನ್ನೋ ಕನ್ಸನ್ನ ನನ್ಸ್ ಮಾಡಿ. ಅಯ್ಯೋ ಸನ್ನಿಧಿ, ನನ್ ಮಾತ್ ಕೇಳಮ್ಮ. ಸಾವುಕಾರರ ಮಗ ತುಂಬಾ ಒಳ್ಳೆಯವನು, ನಿನ್ ಜೀವನನೂ ತುಂಬಾ ಚೆನ್ನಾಗಿರುತ್ತೆ. ನಿಂತ್ಕೊಳೆ. ಇವಾಗ ಓದು ಬರಹ ಅಂತಿದ್ಯಲ್ಲ ಸನ್ನಿಧಿ.
ರೇವತಿ, ಮಗಳು ಹೇಳ್ತಾ ಇರೋದು ಸರಿಯಾಗೇ ಇದೆ ನೋಡು. ಇವಾಗ ತಾನೇ ಈ ಮದುವೆ ಡಿವೋರ್ಸ್ ಅಂತೆಲ್ಲ ತುಂಬಾನೇ ಅವಳ ಮನ್ಸಿಗೆ ನೋವಾಗಿದೆ. ಹೀಗಿರುವಾಗ ಮತ್ತೆ ಮದುವೆ ವಿಷಯ ಮಾತಾಡೋದು ಬೇಡ. ಅದು ಅಲ್ದೇನೆ ಅವಳೇ ಇಷ್ಟಪಟ್ಟು ನಾನು ಓದ್ತೀನಿ ಅಂತ ಹೇಳ್ತಿದ್ದಾಳೆ. ಹೇಗೋ ಮುಂದೆ ಓದಬೇಕು ಅನ್ನೋ ಆಸೆ ಅವಳಿಗಿರೋದ್ರಿಂದ ನಾವು ಓದ್ಸೋದ್ರ ಬಗ್ಗೆ ಯೋಚನೆ ಮಾಡೋಣ. ಅದು ಬಿಟ್ಟು ಈ ಮದುವೆ ಬಗ್ಗೆ ಎಲ್ಲ ಬೇಡ. ನೋಡು, ಆ ಸಾಹುಕಾರಿಗೆ ನಾನು ಹೇಳ್ತೀನಿ, ಮಗಳು ಮದುವೆ ಆಗೋಕೆ ಒಪ್ತಿಲ್ಲ, ಅವಳು ಮುಂದೆ ಓದ್ಬೇಕಂತೆ, ನೀವು ಬೇರೆ ಹುಡುಗಿನ ನೋಡ್ಕೊಳ್ಳಿ ಅಂತ. ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ.
ಧನ್ರಾಜ್ ಮತ್ತೆ ರೇವತಿಗೆ ಮಗಳಿಗೆ ಎರಡನೇ ಮದ್ವೆ ಮಾಡ್ಬೇಕು ಅನ್ನೋ ಆಸೆ ಏನೋ ಇರುತ್ತೆ. ಆದ್ರೆ ಸನ್ನಿಧಿ ಮನ್ಸಿಗೆ ಒಪ್ಪೋದೇ ಇಲ್ಲ. ಹಾಗಾಗಿ ಮಗಳಿಷ್ಟನೇ ನಮ್ಮಿಷ್ಟ ಅನ್ಕೊಂಡು ಅವಳು ಇಷ್ಟಪಟ್ಟ ಹಾಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಕಳಿಸ್ತಾರೆ.
ಲೋ ಮಗ್ನೆ, ಯಾಕೋ ಇಷ್ಟ ಹಠ ಮಾಡ್ತೀಯಾ? ಅವಳು ನಿನ್ ಜೀವನದಿಂದ ಹೋಗಿ ತುಂಬಾ ದಿನಗಳೇ ಆಯ್ತು. ನೀನು ಒಂದ್ ಒಳ್ಳೆ ಹುಡುಗಿನ ಮದ್ವೆ ಆಗಿ ನಿನ್ ಜೀವನದ ಬಗ್ಗೆ ಯೋಚನೆ ಮಾಡೋದ್ ಬಿಟ್ಟು ನೀನು ಸುಮ್ನೆ ಮದ್ವೆ ಬೇಡ ಮದ್ವೆ ಬೇಡ ಅಂತ ನನ್ನ ಹತ್ರ ಹೇಳೋದೇ ಮಾಡ್ತಿದ್ಯಾ. ನಾನು ಎಷ್ಟು ಒಳ್ಳೊಳ್ಳೆ ಹುಡುಗಿರ್ನ ತೋರಿಸ್ತಿದೀನಿ, ಯಾಕೋ ಯಾಕೋ ಹೀಗ್ ಮಾಡ್ತಿದ್ಯಾ? ಯಾಕೋ ಇಷ್ಟ ಹಠ ನಿನಗೆ?
ಅಮ್ಮ, ಇವಾಗ ತಾನೇ ನಾನು ಈ ಮದುವೆ ಜಂಜಾಟದಿಂದ ಹೊರಗೆ ಬಂದಿದ್ದೀನಿ. ಒಂದು ಮದುವೆ ಆಗಿನೇ ನಾನು ಎಷ್ಟೆಲ್ಲ ಅನುಭವಿಸ್ದೆ ಅನ್ನೋದು ನಿನಗೆ ತುಂಬ ಚೆನ್ನಾಗೇ ಗೊತ್ತು. ಹೇಗಿರುವಾಗ ನಾನು ಹೇಗೆ ತಾನೇ ಧೈರ್ಯವಾಗಿ ಮದುವೆ ಆಗಲಿ ಹೇಳು? ನೋಡು, ನನಗೆ ಸದ್ಯಕ್ಕಂತೂ ಈ ಮದುವೆ ಆಗೋ ಯೋಚನೆನೇ ಇಲ್ಲ. ಸದ್ಯಕ್ಕೆ ಈ ಮದುವೆ ಟಾಪಿಕ್ ಎಲ್ಲ ನನ್ನ ಹತ್ರ ತೆಗಿಬೇಡ ದಯವಿಟ್ಟು ಅಮ್ಮ. ನಾನು ಸ್ವಲ್ಪ ನೆಮ್ಮದಿಯಾಗಿರ್ಬೇಕು ಅಂದ್ಕೊಂಡಿದ್ದೀನಿ. ಇಷ್ಟು ದಿನ ಅಂತೂ ಅವಳು ನನ್ನ ನೆಮ್ಮದಿನ ಹಾಳು ಮಾಡಿದ್ಲು. ಇವಾಗ ಮತ್ತೆ ನೀನು ಅದೇ ಕೆಲಸ ಮಾಡಬೇಡ ಪ್ಲೀಸ್.
ಕಾರ್ತಿಕ್ ಮನೇಲಿ ಗಾಯತ್ರಿ ಮಗನಿಗೆ ಎರಡನೇ ಮದ್ವೆ ಮಾಡೋ ತಯಾರಿ ಮಾಡ್ತಾ ಇದ್ರೆ ಕಾರ್ತಿಕ್ಕಿಗೆ ಮಾತ್ರ ಇದು ಯಾವ್ದ್ರ ಮೇಲೂ ಮನ್ಸೇ ಇರೋದಿಲ್ಲ. ಹಾಗಾಗಿ ಮದ್ವೆ ಬಗ್ಗೆ ಯೋಚನೆ ಮಾಡ್ಬೇಡ, ಸ್ವಲ್ಪ ದಿನ ನೆಮ್ಮದಿಯಾಗಿರ್ಬೇಕು ಅಂತ ತಾಯಿನ ಸುಮ್ನಾಗಿಸ್ತಾನೆ. ಗಾಯತ್ರಿ ಕೂಡ ಮಗನ್ ನೆಮ್ಮದಿನೇ ಮುಖ್ಯ ಆಗಿರುತ್ತೆ. ಹಾಗಾಗಿ ತಾನು ಕೂಡ ಮಗ ಹೇಳಿದ್ದನ್ನ ಒಪ್ಕೊಂಡು ಸುಮ್ನಾಗ್ತಾಳೆ. ಹೀಗೆ ಕೆಲವು ವರ್ಷಗಳು ಕಳೆಯುತ್ತೆ. ಈ ಕೆಲವು ವರ್ಷಗಳಲ್ಲಿ ಇಬ್ರು ಎಲ್ಲಾನು ಮರೆತು ತಮ್ಮ ಜೀವನನ ಶುರು ಮಾಡಿರ್ತಾರೆ. ಆದ್ರೆ ಒಂದಿನ ಒಂದ್ ಕಂಪ್ನಿನಲ್ಲಿ ಇಬ್ರು ಮತ್ತೆ ಎದುರು ಬದುರು ಆಗ್ತಾರೆ.
Sannidhi, meet Mister Karthik, your team leader. Karthik, ಇವ್ರು ಸನ್ನಿಧಿ ಅಂತ ಹೊಸದಾಗಿ ಜಾಯಿನ್ ಆಗಿರೋರು. ನಿಮ್ಮ ಟೀಮಲ್ಲೇ ವರ್ಕ್ ಮಾಡ್ತಾರೆ ಇನ್ಮೇಲೆ. ಚೆನ್ನಾಗಿ ಗೈಡ್ ಮಾಡಿ ಆಯಿತಾ?
ಸನ್ನಿಧಿ ಮತ್ತೆ ಕಾರ್ತಿಕ್ ಎದುರು ಬದುರು ಆದಾಗ ತಮ್ಮ ಹಳೆ ನೆನಪುಗಳೆಲ್ಲ ಮತ್ತೆ ಅವ್ರ ಕಣ್ಮುಂದೆ ಹಾದೋಗುತ್ತೆ. ಆದ್ರೆ ಇವಾಗ ಮೊದ್ಲಿನ ಹಾಗೆ ಯಾವ ಕೋಪ, ತಾಪ, ಅಸೂಹೆ ಇದು ಯಾವುದೂ ಇರೋದಿಲ್ಲ. ಆದ್ರೆ ಇಬ್ರು ಅಲ್ಲಿ ನಿಲ್ಲೋದಕ್ಕಾಗ್ದೇನೆ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಹೀಗೆ ದಿನಗಳು ಕಳೀತಾ ಇರುತ್ತೆ. ಇಬ್ರು ಒಂದೇ ಆಫೀಸ್ನಲ್ಲಿ ಇರೋದ್ರಿಂದ ಅವ್ರ ಹಳೆ ನೆನಪುಗಳು ಇಬ್ರಿಗೂ ತುಂಬಾನೇ ಕಾಡ್ತಾ ಇರುತ್ತೆ. ಏನು ಇದೇನ್ ಹೇಳ್ತಿದ್ಯಾ ನೀನು? ಕಾರ್ತಿಕ್ ಮತ್ತೆ ನೀನು ಒಂದೇ ಆಫೀಸಲ್ಲಿ ಕೆಲಸ ಮಾಡ್ತಿದ್ದೀರಾ? ಅಲ್ಲ, ಈ ವಿಷಯನ ನೀನ್ ಯಾವತ್ತೂ ಹೇಳೇ ಇಲ್ಲ ನನ್ಗೆ. ಹೌದು ಕಣೆ, ಅವ್ರ ಜೊತೆ ಇರುವಾಗ ಪ್ರತಿ ವಿಷಯಕ್ಕೂ ಜಗಳ ಆಡಿ ಅವ್ರ ಮೇಲೆ ಕೋಪ ಮಾಡ್ಕೊಳ್ತಾ ಇದ್ದೆ. ಅವಾಗ ನನಗೂ ಸರಿಯಾಗಿ ಏನೂ ಅರ್ಥ ಆಗ್ದೇನೆ ಡಿವೋರ್ಸ್ ಕೂಡ ತಗೊಂಡು ಅವರಿಂದ ದೂರ ಬಂದ್ಬಿಟ್ಟೆ. ಆದ್ರೆ ಈ ನಾಲ್ಕೈದು ವರ್ಷದಲ್ಲಿ ನನಗೆ ಎಲ್ಲಾನು ಅರ್ಥ ಆಯ್ತು. ಇವಾಗ ಅವರು ನಾನು ಒಟ್ಟಿಗೆ ಕೆಲಸ ಮಾಡ್ತಿದೀವಿ. ಆದ್ರೂ ಒಂದೇ ಒಂದ್ಸಾರಿನೂ ಸನ್ನಿಧಿ ಅಂತ ನನ್ನನ್ನ ಮಾತಾಡ್ಸೇ ಇಲ್ಲ. ನನ್ನ ಟೀಮ್ ಲೀಡರ್ ಅವರೇ. ಆದ್ರೂ ಒಂದ್ಸಾರಿನೂ ನಾನು ಅವ್ರಿಗೆ ಪರಿಚಯ ಇರೋಳು, ನನ್ನ ಹೆಂಡತಿ ಅಂತ ಆ ಪ್ರೀತಿಯಿಂದ ಮಾತಾಡ್ಸೇ ಇಲ್ಲ ಕಣೆ. ನನಗೆ ಯಾಕೋ ಗೊತ್ತಿಲ್ಲ, ಅವ್ರನ್ನ ನೋಡ್ದಾಗೆಲ್ಲ ನಾನು ತಪ್ಪು ಮಾಡ್ತಿದ್ದೀನಿ ತಪ್ಪು ಮಾಡ್ತಿದ್ದೀನಿ ಅನ್ನಿಸ್ತಿದೆ ಕಣೆ.
ನೋಡು ಕಾರ್ತಿಕ್, ಆ ದೇವ್ರೇ ನಿನಗೆ ಸೆಕೆಂಡ್ ಚಾನ್ಸ್ ಕೊಟ್ಟಿರ್ಬೋದು. ಏನೋ ಮೊದಲು ತಿಳಿದೇನೆ ತಪ್ಪು ಮಾಡಿದ್ದೀರಾ ಸರಿ, ಡಿವೋರ್ಸ್ವರೆಗೂ ಹೋಗಿದೆ ಸರಿ, ಆದರೆ ಇವಾಗ ಅವಳು ಕೂಡ ಯಾರನ್ನೂ ಮದುವೆ ಆಗಿಲ್ಲ, ನೀನು ಕೂಡ ಯಾರನ್ನೂ ಮದುವೆ ಆಗಿಲ್ಲ ಅಂದರೆ ನಿಮ್ಮಿಬ್ರ ಮಧ್ಯೆನೂ ಇರುವಂಥ ಪ್ರೀತಿ ಹಾಗೇ ಇದೆ ತಾನೇ. ಇಬ್ರ ಮೇಲೂ ನಿಮಗೆ ಪ್ರೀತಿ ಇಲ್ಲ ಅಂದಿದ್ರೆ ಬಹುಶಃ ಇಷ್ಟೊತ್ತಿಗಾಗಲೇ ಬೇರೆ ಯಾರನ್ನೂ ಇಷ್ಟಪಟ್ಟು ಮದುವೆ ಆಗಿ ಮಕ್ಕಳು ಕೂಡ ಆಗಿರ್ಬೇಕಿತ್ತು. ಆದರೆ ಇಬ್ರು ಕೂಡ ಹಾಗೆ ಸಿಂಗಲ್ ಆಗೇ ಇದ್ದೀರಾ ಅಂದರೆ ಅವಳಿಗೂ ನಿನ್ನ ಮೇಲೆ ಪ್ರೀತಿ ಹಾಗೆ ಇದೆ. ನೋಡು, ದೇವರು ಎಲ್ರಿಗೂ ನಿನ್ ಸೆಕೆಂಡ್ ಚಾನ್ಸ್ ಕೊಡಲ್ಲ, ನಿನಗೆ ಸೆಕೆಂಡ್ ಚಾನ್ಸ್ ಸಿಕ್ಕಿದೆ. ಹಾಗಾಗಿನೇ ಹೇಳ್ತಾ ಇರೋದು, ಮೊದಲು ಹೋಗಿ ಅವಳ ಹತ್ರ ಮಾತಾಡಿ ಸಾರಿ ಕೇಳಿ ಮತ್ತೆ ನಿನ್ನ ಲೈಫಿಗೆ ಬರ್ಮಾಡ್ಕೊಳ್ಳೋ.
ಯಾವ ಮುಖ ಇಟ್ಕೊಂಡು ಯಾವ ಮುಖ ಇಟ್ಕೊಂಡು ಹೋಗ್ಲಿ ಹೇಳು? ಎಷ್ಟೆಲ್ಲ ಮಾಡಿದೀನಿ, ನನ್ನಿಂದ ಅವ್ರ ಮನ್ಸಿಗೆ ಎಷ್ಟೆಲ್ಲ ನೋವಾಗಿದೆ. ಹೀಗಿರುವಾಗ ನಾನು ಅವ್ರ ಹತ್ರ ಹೇಗ್ ತಾನೇ ಕ್ಷಮೆ ಕೇಳೋದಕ್ಕಾಗುತ್ತೆ? ಅಷ್ಟಕ್ಕೂ ನಾನು ಕ್ಷಮೆ ಕೇಳಿದ್ರೆ ಅವ್ರು ಖಂಡಿತವಾಗ್ಲೂ ಒಪ್ಕೊಳ್ಳಲ್ಲ. ಅವಾಗೇನೋ ಬುದ್ಧಿ ಇಲ್ದೇನೆ ಅವ್ರನ್ನ ಬೇಡ ಅಂತ ಬಿಟ್ಟು ಬಂದ್ಬಿಟ್ಟೆ. ಆದ್ರೆ ಅವರನ್ನ ಬಿಟ್ಟು ಬಂದು ಎಷ್ಟು ವರ್ಷ ಆದ್ರೂ ನನಗೆ ಒಬ್ರು ಇಷ್ಟ ಆಗಿಲ್ಲ. ಆವಾಗ್ಲೇ ಅರ್ಥ ಆಗಿದ್ದು ನಾನು ಅವರನ್ನ ಇನ್ನೂ ಪ್ರೀತಿಸ್ತಾ ಇದ್ದೀನಿ ಅಂತ, ಅವರಿಂದ ದೂರ ಬಂದು ತುಂಬಾ ದೊಡ್ಡ ತಪ್ಪು ಮಾಡಿದೆ ಅಂತ. ಅಷ್ಟರಲ್ಲಿ ಅವರೇ ನನ್ನ ಕಣ್ ಮುಂದೆ ಬಂದ್ರು. ಆದ್ರೂ ಕೂಡ ನನ್ನ ಬಾಯಿಂದ ಏನು ಹೇಳೋದಕ್ಕಾಗ್ತಿಲ್ಲ. ಇವಾಗ ನಾನು ನನ್ನ ಹತ್ರ ನನ್ನ ಕ್ಷಮಿಸಿ ಅಂತ ಅವ್ರ ಹತ್ರ ಕೇಳಿದ್ರು ಖಂಡಿತವಾಗ್ಲೂ ಅವ್ರು ಕ್ಷಮಿಸಲ್ಲ ಕಣೆ.
ನೋಡು ಕಾರ್ತಿಕ್, ಆಗೋಗಿರೋದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಡ. ನೋಡು, ಎಲ್ರೂ ಲೈಫಲ್ಲೂ ಇಂಥ ಚಾನ್ಸ್ ಸಿಗಲ್ಲ. ಅಕಸ್ಮಾತ್ ನೀನು ಬೇರೆ ಯಾರನ್ನೋ ಪ್ರೀತಿ ಮಾಡಿ ಮತ್ತೆ ಎರಡನೇ ಮದುವೆ ಆದ್ರೂ ಕೂಡ ಅವಳು ಹೇಗಿದ್ದವಳು ಸಿಗ್ತಾಳೋ ಯಾರಿಗ್ ಗೊತ್ತು. ಹೀಗೆ ಸನ್ನಿಧಿ ಹಾಗೇನೆ ದಿನಾಲೂ ಜಗಳ ಆಡಿ ನಿನ್ನ ಲೈಫ್ ಬೇಡ ಅಂತ ದೂರ ಹೋಗ್ಬಿಟ್ರೆ ಆಮೇಲೆ ಇನ್ನೊಂದು ಮದುವೆ ಆಗ್ತೀಯಾ? ಹಾಗೆ ಎಲ್ಲರೂ ಬಂದವರೆಲ್ಲರೂ ಇನ್ನೂ ವಿಚಿತ್ರ ವಿಚಿತ್ರವಾಗೇ ಇದ್ದರೆ ಅವಾಗ ಏನು ಮಾಡ್ತೀಯ ಹೇಳು? ಯಾವಾಗಲೂ ನಮ್ಮ ಫಸ್ಟ್ ಚಾಯ್ಸೇ ಬೆಸ್ಟ್ ಆಗಿರುತ್ತೆ ಕಣೋ. ಅದಕ್ಕೆ ಹೇಳ್ತಾ ಇದ್ದೀನಿ, ಒಂದೇ ಒಂದು ಸಾರಿ ಹೋಗಿ ಅವಳ ಹತ್ರ ಕ್ಷಮೆ ಕೇಳು. ಯಾಕೆ ಅಂದರೆ ಅವಳ ಮನಸ್ಸಲ್ಲೂ ನಿನ್ನ ಹಾಗೆ ಯೋಚನೆ ಇರ್ಬೋದಲ್ವಾ, ಕ್ಷಮೆ ಕೇಳಿದ್ರೆ ಒಪ್ಕೋತಾನೋ ಇಲ್ವೋ, ಕ್ಷಮಿಸ್ತಾನೋ ಇಲ್ವೋ ಅಂತ. ಅದಕ್ಕೆ ಹೇಳ್ತಾ ಇದ್ದೀನಿ, ನೀನಾಗೆ ಹೋಗಿ ಒಂದೇ ಒಂದು ಸಾರಿ ಕ್ಷಮೆ ಕೇಳೋ.
ಸರಿ ಕಣೆ, ನೀನ್ ಹೇಳ್ತಿರೋದು ಸರಿಯಾಗೇ ಇದೆ. ಅವ್ರ ಮನ್ಸಲ್ಲೂ ಹೀಗೆ ನನ್ನ ಹಾಗೇನೆ ಯೋಚನೆ ಇರ್ಬೋದು ಅಲ್ವಾ? ನಾಳೆನೆ ನಾನು ನಮ್ಮ ಅಪ್ಪ ಅಮ್ಮನ ಜೊತೆ ಹೋಗಿ ಅಲ್ಲಿ ಅವ್ರ ಮನೆಯವ್ರಿಗೂ ಅವರಿಗೂ ಎಲ್ರಿಗೂ ಕ್ಷಮೆ ಕೇಳ್ತೀನಿ. ಇನ್ ಒಂದು ಅವಕಾಶ ಕೊಡಿ ಅಂತ ಬೇಡ್ಕೊಳ್ತೀನಿ. ನಾನ್ ಮಾಡಿರೋ ತಪ್ಪನ್ನ ನಾನೇ ಸರಿ ಮಾಡ್ಕೋತೀನಿ. Thank you, thank you so much ಕಣೆ.
ಹೌದು ಕಣೋ, ನೀನು ಹೇಳ್ತಿರೋದು ಸರಿಯಾಗೇ ಇದೆ. ನಾಳೆನೇ ನನ್ನ ಅಮ್ಮನ ಕರ್ಕೊಂಡು ಹೋಗಿ ನಾನು ಇನ್ನೊಂದು ಅವಕಾಶ ಕೇಳ್ತೀನಿ. ಸನ್ನಿಧಿನ ಹೇಗಾದರೂ ಮಾಡಿ ಒಪ್ಪಿಸಿ ನನ್ನ ಲೈಫಿಗೆ ಮತ್ತೆ ಬಾ ಅಂತ ಬೇಡ್ಕೋತೀನಿ. Thank you, ನಿನ್ನಿಂದ ನನಗೆ ತುಂಬಾ ಹೆಲ್ಪ್ ಆಯಿತು.
ಮಾರನೇ ದಿನ ಸನ್ನಿಧಿ ತನ್ನ ತಂದೆ ತಾಯಿನ ಕರ್ಕೊಂಡು ಕಾರ್ತಿಕ್ ಮನೆಗೆ ಹೊರಡೋ ಅಷ್ಟರಲ್ಲಿ ಕಾರ್ತಿಕ್ಗೆ ತಾಯಿನ ಕರ್ಕೊಂಡು ಸನ್ನಿಧಿ ಮನೆಗೆ ಬರ್ತಾನೆ.
ಸನ್ನಿಧಿ, ನಾನು ನಿನ್ನ ತುಂಬ ಅಂದರೆ ತುಂಬಾ ಪ್ರೀತಿ ಮಾಡ್ತಿದ್ದೀನಿ. ನನಗೆ ನಿನ್ನನ್ನು ಬಿಟ್ಟಿರೋ ಶಕ್ತಿ ಇಲ್ಲ. ಆದರೂ ಏನೋ ಕೆಟ್ಟಗಳಿಗೆ ನಿನ್ನ ಮನ್ಸಿಗೆ ನೋವಾಗೋ ಹಾಗೆ ನಡ್ಕೊಂಡ್ಬಿಟ್ಟೆ. ದಯವಿಟ್ಟು ಕ್ಷಮಿಸು. ನೀನು ಇಲ್ದೇನೆ ಈ ಕೆಲವು ವರ್ಷಗಳಲ್ಲಿ ನಾನು ನರ್ಕನೇ ಅನುಭವಿಸಿದ್ದೀನಿ. ದಯವಿಟ್ಟು ನನಗೆ ಇನ್ನು ಒಂದೇ ಒಂದು ಚಾನ್ಸ್ ಕೊಡು. ಲೈಫ್ ಲಾಂಗ್ ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತೀನಿ. ಪ್ಲೀಸ್ ಸನ್ನಿಧಿ.
ಕಾರ್ತಿಕ್, ನನ್ನ ದಯವಿಟ್ಟು ಕ್ಷಮಿಸ್ಬೇಡಿ. ನಾನು ತಿಳಿದೋ ತಿಳಿದನು ನಿಮ್ಮ ಮನ್ಸಿಗೆ ತುಂಬಾನೇ ನೋವು ಮಾಡ್ಬಿಟ್ಟೆ. ಇನ್ಯಾವತ್ತು ನಿಮ್ ಜೊತೆ ಅಷ್ಟೆಲ್ಲ ಒರಟಾಗಿ ನಡ್ಕೊಳ್ಳಲ್ಲ. ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ. ಇನ್ ಒಂದ್ ಚಾನ್ಸ್ ಕೊಡಿ, ನಿಮ್ ಜೊತೆ ಲೈಫ್ ಲಾಂಗ್ ಖುಷಿಯಾಗಿರ್ತೀನಿ. ಬೀಗ್ರೆ, ನನ್ನನ್ನು ನೀವು ದಯವಿಟ್ಟು ಕ್ಷಮಿಸ್ಬಿಡ್ಬೇಕು. ಏನೋ ಮಗ ತಪ್ಪು ಮಾಡಿದಾಗ ಬೈದು ಬುದ್ಧಿ ಹೇಳ್ಬೇಕಿತ್ತು, ಆದ್ರೆ ನಾನು ಅವ್ನು ಮಾಡಿದ್ದೆ ಸರಿ ಅಂತ ವಹಿಸ್ಕೊಂಡು ಬಂದ್ಬಿಟ್ಟೆ. ಇಲ್ಲ ಅಂದಿದ್ರೆ ಮಕ್ಳು ಇಬ್ರು ಜೀವನ ಹೀಗೆ ಹಾಳಾಗ್ತಾ ಇರ್ಲಿಲ್ಲ. ನನ್ನನ್ನು ದಯವಿಟ್ಟು ಕ್ಷಮಿಸ್ಬಿಡಿ. ಇನ್ಯಾವತ್ತೂ ಹೀಗಾಗದೆ ಇರೋ ಹಾಗೆ ನೋಡ್ಕೋತೀನಿ. ಅಯ್ಯಯ್ಯೋ ಬೀಗ್ರೆ, ನೀವು ಹೀಗೆಲ್ಲ ಕ್ಷಮೆ ಕೇಳಬೇಡಿ. ನಿಮ್ದೆಷ್ಟು ತಪ್ಪಿದ್ಯೋ ಅಷ್ಟೇ ತಪ್ಪು ನಮ್ದು ಇದೆ. ಮಕ್ಳಿಬ್ರು ಆ ನಿರ್ಧಾರ ಮಾಡಿದಾಗ ನಾವು ಬೈದು ಬುದ್ಧಿ ಹೇಳ್ಬೇಕಿತ್ತು, ಜೀವನದ ಬಗ್ಗೆ ತಿಳಿ ಹೇಳ್ಬೇಕಿತ್ತು. ಆದ್ರೆ ನಾವು ಕೂಡ ಒಂದ್ ಸ್ವಲ್ಪ ಹೊತ್ತು ನಮ್ಮ ಜ್ಞಾನನೆಲ್ಲ ಮರ್ತ್ಬಿಟ್ಟು ಮಕ್ಕಳು ಮಾಡಿದ್ದೆ ಸರಿ ಅಂತ ಮಕ್ಳಿಗೆ ಸಪೋರ್ಟ್ ಮಾಡ್ಬಿಟ್ವಿ. ಹಾಗಾಗಿನೇ ಮಕ್ಳು ಇಬ್ರು ಜೀವನನೂ ಹಾಳಾಗಿರೋದು. ಇನ್ಯಾವತ್ತೂ ನಾವು ಹೀಗೆಲ್ಲ ನಡ್ಕೊಳ್ಳಲ್ಲ. ನಮ್ಮನ್ನು ದಯವಿಟ್ಟು ಕ್ಷಮಿಸ್ಬಿಡಿ. ಕೊನೆಗೂ ಎಲ್ಲರೂ ತಮ್ಮ ತಪ್ಪನ್ನ ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಮತ್ತೆ ಒಂದಾಗ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾವಿನ್ನ ಹೊರಡ್ತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ.